ಭೂತಳದಿ ಶನಿಯಾರ ಬಿಟ್ಟಿಗ ಶನಿ ಶನಿ. ಭೂತಳದಿ ಶನಿಯಾರ ಬಿಟ್ಟಿಗ ಆತನನ್ನು ಪೀಡಿಸಿದ ನಾತನ ಸೂತನನ್ನು ಬಿಟ್ಟಿಲ್ಲ ಒಣಗಿಗ ಭೂತನಾಥ.
ಭಗವಾನ್ ಸೂರ್ಯದೇವರಿಂದ ಛಾಯಾದೇವಿಯಲ್ಲಿ ಹುಟ್ಟಿದವನೇ ನಾನು.
ಹ್ಮ್
ಶನಿ
ಓಹೋ
ಎಳೆಯ ಪ್ರಾಯದಲ್ಲಿ ಬಹಳಷ್ಟು ತುಂಟನಾಗಿದ್ದೆನಂತೆ.
ಓಹೋ ಹ್ಮ್ ಹ್ಮ್
ಅದನ್ನು ತಿಳಿದು ಶ್ರೀಮನ್ನಾರಾಯಣ ನನ್ನನ್ನು ಕರೆಸು ಒಂದು ಉದ್ಯೋಗವನ್ನು ನೀಡಿದ.
ಹಾ ಹಾ ಓಹೋ
ನವಗ್ರಹಗಳಲ್ಲಿ ನೀನು ಒಬ್ಬ.
ಹ್ಮ್ ಆಹಾ
ಭೂಲೋಕದಲ್ಲಿರುವಂತಹ ಮನುಷ್ಯರು ಸ್ವೇಚ್ಛೆಯಿಂದ ನಡೆಯುತ್ತಾ ಇದ್ದಾರೆ.
ಹ್ಮ್ ಆಹಾ
ತಾವು ಯಾಕೆ ಹುಟ್ಟಿ ಬಂದಿದ್ದೇವೆ?
ಅದೇ
ತಾವು ಈ ಲೋಕದಲ್ಲಿದ್ದು ಏನನ್ನು ಮಾಡಬೇಕು, ಕೊನೆಗೆ ಸೇರುವ ಸ್ಥಳ ಯಾವುದು ಎನ್ನುವ ಯೋಚನೆ ಇಲ್ಲದೆ ಅಹಂಕಾರಿಗಳಾಗಿ ಮೆರೆಯುತ್ತಾ ಇದ್ದಾರೆ.
ಹ್ಮ್ ಹಾ ಹಾ
ಅವರನ್ನು ನಿಯಂತ್ರಿಸಬೇಕು ಅಂತಿದ್ರೆ ಒಬ್ಬ ಸಮರ್ಥ ಬೇಕು.
ಬೇಕು ಬೇಕು.
ವೇಗವಾಗಿ ಓಡುವ ಗಾಡಿಗೆ
ಹಾ ಹಾ
ಆ ಒಂದು ಆ ನಿಯಂತ್ರಣ ಬರಬೇಕು ಅಂತಿದ್ರೆ ಏನಾಗಬೇಕು?
ಬಿರಿ.
ಆ ಹಾಗೆ ಮನುಷ್ಯರನ್ನು ತನ್ನ ಅಂಕೆಯಲ್ಲಿರಿಸುವಂತ ಒಬ್ಬ ಬಲವಂತ ನೀನಾಗು.
ಹ್ಮ್ ಹ್ಮ್ ಹೌದು ಹಾ
ಹೀಗೆಂದು ಆ ಉದ್ಯೋಗಕ್ಕೆ ನಿಯೋಜಿಸಿದ.
ಹಾ ಹ್ಮ್
ಆ ಕ್ಷಣ ಹೀಗೆ ತಿರುಗಿ ನೋಡಿದ ನನ್ನಯ್ಯ ಸೂರ್ಯ ಹೇಳವ, ಅವನ ಸಾರಥಿ ಹೇಳವನಾದ.
ಹಾ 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 ಹ್ಮ್
ನನ್ನಪ್ಪ ಕುಷ್ಠರೋಗಿಯಾದ, ಲೋಕಕ್ಕೆ ಬೆಳಕನ್ನು ಕೊಡುವ ಚಂದ್ರ ಅವ ಕ್ಷಯರೋಗಿಯಾದ, ಕೈಲಾಸವನ್ನು ಸೇರಿದ.
ಹೌದು ಹಾ ಹಾ ಹೌದು ಛೇ
ಶಿವ ನನ್ನನ್ನು ಕಂಡು ನಾಳೆ ಬಾ ಅಂತ ಹೇಳಿದ.
ಹಾ ಹಾ ಹಾ
ಹೆದರಿದ್ದ.
ನಾಳೆ ಬಂದೆ. ಅವ ಕೈಲಾಸ ಬಿಟ್ಟು ಭೂಲೋಕ ಪಾತಾಳ ಕೆಳಗೆ ಹೋಗಿದ್ದ.
ಆಹಾ
ಭೂಮಿಯನ್ನು ಸೇರಿ ಬಿದಿರ ಮೆಳೆಯಲ್ಲಿ ಇರುವೆಯಾಗಿ ಕುಳಿತಿದ್ದ. ಶಿವ ಎಲ್ಲಿರುವ? <laughs> ಆಗ ನನ್ನ ಮಹತ್ವಿಕೆ ಅವನಿಗೆ ಅರ್ಥವಾಯಿತು.
ಆಹಾ
ನೀನು ಶನಿ ರಾಯನಲ್ಲ, ಶನೈಶ್ಚರ.
ಹಾ ಹಾ
ಈಶತ್ವವನ್ನು ನೀಡಿದ್ದಾನೆ, ಗುರುವನ್ನು ಬಿಟ್ಟಿಲ್ಲ.
ಹ್ಮ್ ಹ್ಮ್
ಅವನೋ ನನ್ನ ಮಹತ್ವವನ್ನು ತಿಳಿದುಕೊಂಡಿದ್ದಾನೆ.
ಹಾ
ಆಕಾಶ ಮಾರ್ಗದಲ್ಲಿ ಸಂಚರಿಸ್ತಾ ಇದ್ದೇನೆ, ಮನುಷ್ಯರ ರಾಶಿ ಚಕ್ರದಲ್ಲಿ ನಡೆಸ್ತಾನೆ.
ಆ
ಪಂಚಮದಲ್ಲೋ ಸಪ್ತಮದಲ್ಲೋ ದ್ವಾದಶದಲ್ಲೋ ಇದ್ದುಕೊಂಡು ನಾನಾ ಬಗೆಯಾಗಿ ಅವರನ್ನು ತಿದ್ದಿ ತೀಡ್ತೇನೆ.
ಹ್ಮ್
ಆಗ ಸ್ವಸ್ವರೂಪ ಜ್ಞಾನ ಉಂಟಾಗ್ತದೆ.
ಹಾ ಹಾ
ದೇವರ ಬಗ್ಗೆ ಭಕ್ತಿ, ಈ ಸಮಾಜದಲ್ಲಿ ಹೇಗೆ ಬದುಕನ್ನು ಸಾಗಿಸಬೇಕು ಎನ್ನುವ ಸತ್ಯದ ಹೊರಿವು ಅವರಿಗುಂಟಾಗ್ತದೆ.
ಹ್ಮ್ ಹ್ಮ್
ಈಗ ಆಕಾಶ ಪಥದಲ್ಲಿ ಮುಂದೆ ಸಾಗುತ್ತಿರುವ
ಹ್ಮ್
ಅದೇನು
ಈಸವರ ಅರಿಸರ ಚರ್ಮ ಈಸ ಧರೆಯೊಳಗೆ ಈಸವರ ವೀರರನ್ನ ಸರಿಸಮ ಈ ಸಕಲ ಧರೆಯೊಳಗೆ ಯಾರಿಗರು ಕೀಶನನು ಬಿಡೆ ನೆನುತ ಆ ಕೀಶನನು ಬಿಡೆ ನೆನುತ ಬಂದನು ದೋಷಕಾರ.
ಹೀಗೆ ಕೆಳಗೊಮ್ಮೆ ದೃಷ್ಟಿ ಹಾಯಿಸ್ತೇನೆ.
ಹೌದು, ಏನಾದರೂ ಒಂದು
ಯಾರೋ ಆ ಕಡೆ ಈ ಕಡೆ ಚಲಿಸುವುದು ನನ್ನ ಕಣ್ಣುಗಳಿಗೆ ಕಾಣಿಸ್ತಾ ಇದೆಯಲ್ಲ.
ಹ್ಮ್
ಯಾರಾತ? ಎಲ್ಲಿ ಹೊರಟವ?
ಹ್ಮ್
ತಿಳಿಯಬೇಕು, ತಿಳಿತಾನೆ ಮೇಲೆ.
ನಿಲ್ಲಲ ಬಡವಾನರನೇ, ನಿಲ್ಲಲ ಬಡವಾನರನೇ, ನೀ ಎಲ್ಲಿಗೆ ತೆರಳುವೆಯದನೇ? ವಾನರನೇ ವಾನರನೇ.
ನಿಲ್ಲಲ ಬಡವ, ನಿಲ್ಲು ನಿಲ್ಲು, ನಿಲ್ಲಲ ಬಡವಾನರನೇ, ನೀ ಎಲ್ಲಿಗೆ ತೆರಳುವೆಯದನೇ? ಸೊಲ್ಲಿಸು ಹೊತ್ತಿರುವುದೇನು?
ಇದೇನೋ
ನೀ ಸೊಲ್ಲಿಸು ಹೊತ್ತಿರುವುದೇನು? ನಾ ಬಲ್ಲೆನು ನುಣುಚುವುದೇನು? ನಿಲ್ಲಲ ಬಡವಾನರನೇ.
ನಿಲ್ಲು. <laughs>
ನೀನು ದಾರಿಯಲ್ಲಿ ಕೈಕಂಬವ.
ಒಂದು ಹೆಜ್ಜೆ ಮುಂದಿಟ್ರೆ ನಿನ್ನ ಕಾಲು ಮುರಿದಾರು. ನೀನು ನರ ಅಲ್ಲ, ವಾನರ.
ಆಹಾ, ವಾ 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 ನರ ಬಾಲ ಉಂಟು, ಬಾಲ ಉಂಟು.
ಬಾಲ ಕಾಣಿಸ್ತಾ ಇದೆ. ಹಲೋ,
ಈಗ ನೀನು ನನ್ನ ಬಾಲ ನೋಡು.
<laughs> ಏಯ್, ನಿನ್ನ ಬಾಲ ಮಾತ್ರ ಅಲ್ಲ, ನಿನ್ನ ಮುಖ ನೋಡಿದ್ದೇನೆ, ಊದಿಕೊಂಡಿದೆ.
ಅದು ಪೆಟ್ಟು ಬಿದ್ದದ್ದಲ್ವಾ?
ಹೌದಾ? ನೀನು ಮಾಡುವುದೇ ಅಂತ ಕೆಲಸ, ಪೆಟ್ಟು ತಿನ್ನುವಂತದ್ದು. ಹಾ ಹಾ ಹಾ, ಗೊತ್ತಾಗಿದೆ ಅಲ್ಲ, ಗೊತ್ತಾಗುವಾಗ ಹೊತ್ತಾಗಿದೆ.
ಬೇಡದು ಮಾಡಿದ್ರೆ ಬೀಳ್ತದೆ. ನನಗೆ ಗೊತ್ತಾಗಿದೆ, ನಿನಗೆ ಗೊತ್ತಾಗ್ಲಿಲ್ಲ.
ಆಹಾ, ನನ್ನಲ್ಲಿ ಹೇಳದೆ ಕೇಳದೆ ಪಕ್ಕನ ಮುಂದೆ ಮುಂದೆ ಅವಸರ ಅವಸರವಾಗಿ ಹೆಜ್ಜೆಯೂರುತ್ತಾ ಹೋಗ್ತಾ ಇದ್ದಿ.
ನನಗೆ ಕೆಲಸ ಉಂಟು.
ಅದೇನೋ?
ಅದು ಪರ್ವತ,
ಅದಲ್ಲ, ನೀನು ಅಡಿಯ ಅದರ ಅಡಿಯಲ್ಲಿದ್ಯೋ ಅಲ್ಲ, ಅದರ ಅಡಿಯಲ್ಲಿ ನೀನಿದ್ಯೋ?
ಅದು ಎರಡು ಒಂದೇ. ನಾನೇ ಹೊತ್ತದ್ದು, ಆದದ್ದರಿಂದ ನನ್ನ ಮೇಲೆ ಉಂಟದು. ಆದರೂ ನನ್ನ ಮೇಲೆ ಇದ್ದರೂ ನಾನೇ ಅದನ್ನು ಕೊಂಡೋಗುವುದು.
ಹೌದಾ? ಏಯ್, ಅದೇನು ಏನನ್ನು ಹೊತ್ತುಕೊಂಡಿದ್ದಿ?
ಓ ಪರ್ವತ ಪರ್ವತ.
ಎಲ್ಲಿ ಹೊರಟಿದ್ದಿ? ನೀನ್ ಯಾರು? ಸಕಲ ವೃತ್ತಾಂತವನ್ನು
ಬರಿದೆ ಬಳಲಿಸಬೇಡ ರಾಮನ ಚರಣ ಸೇವಕ ಆಂಜನೇಯನು. ತೆರಳು ನಿನ್ನಲ್ಲಿ ಬೇಡಿಕೊಂಡೆನು ಅರುಗು ಯಾರು? ತೆರಳು ತೆರಳು ನಾ ಆಂಜನೇಯನು.
ಏನು?
ಯಾಕೆ ಸುಮ್ಮನೆ ಉಪದ್ರ ಕೊಡ್ತಿ?
ಆ
ನಿನ್ನನ್ನು ನೋಡುವಾಗ ನನಗೆ ದೋಷಕಾರನ ಹಾಗೆ ಕಾಣ್ತೀಯ.
ಓ ಏ ಏ
ಪರಪೀಡೆ, ಪರಹಿಂಸೆ, ಪರರಿಗೆ ಕಿರುಕುಳ ಕೊಡುವುದರಿಂದಲೇ ನಿನಗೆ ಹೊಟ್ಟೆ ತುಂಬುತ್ತದ ಅಂತ.
ಏ ಏ
ನಾನು ಒಂದು ಸೇವೆಯಲ್ಲಿದ್ದೇನೆ.
ಸೇವೆ?
ಹಾ,
ಏನು ತೆಕೊಳ್ಳುವುದಿಲ್ವಾ? ಸೇವೆ ಅಂದ್ರೆ ಹಾಗೆ ಫಲಾಪೇಕ್ಷೆ ಇಲ್ಲದೆ ಯಾವನು ದುಡಿತಾನೋ ಅದಕ್ಕೆ ಹೇಳುವುದು ಸೇವೆ ಅಂತ.
ಯಾರು ಹೇಳಿದ್ದು ತೆಕ್ಕೊಳ್ತೇವೆ ಅಂತ?
ಸೇವೆ ಸೇವೆ
ಏ ಇಲ್ವಾ?
ನಾವು ಇಷ್ಟರವರೆಗೆ ಸಂಬಳ ಕೇಳಿದ್ದೇ ಇಲ್ಲ.
ಆ
ಹೋಗುವಾಗ ಏನಾದ್ರೂ ಹೆಚ್ಚಿಗೆ ಕೊಡ್ತಾರೆ, ಅದು ಬೇರೆ ವಿಷಯ.
ಕೊಡದಿದ್ರೆ ಜಗಳ ಮಾಡ್ತಿ.
ಆ ನಮ್ಮದು ಸೇವೆ ಪೂರ್ತಿ.
ಏ ಏ ಏ ಏ
ಓ ಅಂದ್ರೆ ರಾಮ ಅಂತ ಗೊತ್ತುಂಟ ನಿನಗೆ? ಶ್ರೀರಾಮ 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 ಶ್ರೀರಾಮ.
ರಾಮ, ರಾಮನನ್ನು ಗೊತ್ತುಂಟ, ಅವನ ಅಪ್ಪನನ್ನು ನೋಡಿದ್ದೇನೆ.
ಆ ಯಾರ ಅವನಪ್ಪ?
ದಶರಥ ಅಲ್ವೇನೋ?
ಆ ಓ
ರೋಹಿಣಿ ನಕ್ಷತ್ರ ಪುಂಜಕ್ಕೆ ಬಂದಿದ್ದ. ಮತ್ತೆ
ನೀನು ಅವರ ಹೆಸರು ಹೇಳುವಾಗ ಏನು ಇಂಗು ಇಂಗು ತಿಂದ ಮಂಗದ ಹಾಗೆ ಮಾಡುದು?
ಅಲ್ಲ, ಅಲ್ಲಿ ಕ್ಷಾಮ ಬರುವ ಹಾಗೆ ನಾನು ಮಾಡಿದ್ದೆ ಈ ಮೊದಲು.
ಮತ್ತೆ
ಓ
ನೀನು ಹಾಗಿದ್ರೆ ಯಾರು ನೀನು? ಓ ನಾನು ಯಾರು ಅಂತ ಗೊತ್ತಾಯ್ತಾ ನಿನಗೆ?
ಏ ಅಲ್ಲ, ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದೆ ಹೆಡ್ಡ.
ನಾನು ಯಾರು ಅಂತ ಗೊತ್ತಾಯ್ತಾ?
ನೀನು ಯಾರು?
ನಾನು ನಾನು ಯಾರು?
ಅಲ್ಲ, ನನ್ನನ್ನು ಯಾರು ಅಂತ ಇನ್ನೂ ನಿನಗೆ ತಿಳಿಲಿಕ್ಕಾಗ್ಲಿಲ್ಲ. ಸೂರ್ಯನನ್ನು ನೋಡುವುದಕ್ಕೆ ನೂಕು ನುಗ್ಗಲೇನೋ?
ಅಲ್ಲಲ್ಲ, ಅದಲ್ಲ, ನಾನು
ಕೈಯ ಹುಣ್ಣಿಗೆ ಕನ್ನಡಿ ಬೇಕೇನೋ?
ನಾನು ಯಾರು?
ನೀ ನೀನು ಮಂಗ, ಮತ್ತೆ ಯಾರು?
ನಾನು ಎನ್ನುವುದು ಯಾರು?
ಏ ನಾನು ಎನ್ನುವುದೇ ಇಲ್ಲ.
ನಾನು ಎನ್ನುವುದು ಯಾರು? ಇಲ್ಲಲ್ಲ, ಆ ಹೆಸರುಂಟು, ಹೆಸರುಂಟು ನನಗೆ ಸುಮಾರುಂಟು.
ನಿನಗೊಂದು ಹೆಸರುಂಟಾ? ಅದೇನೋ ಹೇಳು. ಒಂದು ಹೇಳಿಬಿಡು, ನೀನೇ ಇಟ್ಟುಕೊಂಡದ ಅಲ್ಲ ಬೇರೆಯವರು ಕೊಟ್ಟದ್ದ? ಕೆಲವರು ಹಾ
ಇಟ್ಟದ್ದು ಉಂಟು, ಬೇರೆಯವರು ಕೊಟ್ಟದ್ದು ಉಂಟು, ನನಗೆ ತಾನಾಗಿಯೇ ಬಂದದ್ದು ಉಂಟು.
ಕೆಲವರು ತಮ್ಮನ್ನು ತಾವೇ ಪ್ರತಿಷ್ಠಾಪಿಸಿಕೊಳ್ತಾರೆ.
ಇಲ್ಲ ಇಲ್ಲ, ಹಾಗಲ್ಲ.
ನಾನು ಅಂತವ, ನಾನು ಅಲ್ಲಿ ಹೀಗೆ ಮಾಡಿದ್ದೆ.
ನನಗೆ ನನಗೆ ನನ್ನ ನನಗೆ ನನ್ನ ಅಪ್ಪ ಅಮ್ಮ ಇಟ್ಟ ಹೆಸರು ಸುಂದರ ಅಂತ.
ಏ ವಿಕಾರ ಸ್ವರೂಪಿ ಸುಂದರ,
ಅಲ್ಲ, ನನ್ನ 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 ಹೆಸರು ಸುಂದರ ಅಂತ.
ಕೈ ಕಾಲುಗಳಿಗೆ ಬಲ ಇಲ್ಲದವನನ್ನು ಮಹಾಬಲ ಅಂತ ಕರೆದ ಹಾಗಾಯ್ತು. ಉರುಪಿ ಸುಂದರ ಅಂತೆ.
ನನ್ನ ನನ್ನ ಹೆಸರು ಸುಂದರ ಅಂತಲೇ, ನನ್ನ ಅಪ್ಪ ಅಮ್ಮ ಇಟ್ಟ ಹೆಸರು ಸುಂದರ ಅಂತಲೇ.
ಏ ನಿನ್ನ ಹೊಟ್ಟೆ ಇಷ್ಟು ದೊಡ್ಡ ಇದೆ, ನಿನ್ನ ಕೈ ಕಾಲು ಗಿಡ್ಡ ಇದೆ, ನೀನು ಸುಂದರನ.
ನಾನು ಏನೆಲ್ಲ ಮಾ ಅಲ್ಲ, ನಾನು ಏನೆಲ್ಲ ಮಾಡಿದ್ದೇನೆ ಅದಕ್ಕೆ ಸುಂದರ ಕಾಂಡ ಅಂತ ಹೇಳುದು.
ಏ ಏ ಸುಂದರ.
ನಾನು ಮಾಡಿದ್ದಕ್ಕೆಲ್ಲ ನಿನಗೆ ಗೊತ್ತಾಗುವುದಿಲ್ಲ ಅದು.
ಏ ನಿನ್ನ
ನನ್ನ ಹೆಸರು ಸುಂದರ ಅಂತ ಆಯ್ತು, ನಿನಗೆ ಕೇಳಲಿಕ್ಕೆ ಆಗುವುದಿಲ್ಲ.
ನಿನ್ನ ಅಮ್ಮ ಆ ಹೆಸರಿನಿಂದ ಕರೆದಿರಬಹುದು.
ನನ್ನ ಮನೆ ಹೆಸರೇನು ಗೊತ್ತುಂಟಾ?
ಏ ಅಂಜನೆ, ನಿನಗೆ ಅಪ್ಪ ಇದ್ದಾನ?
ಅಂಜನೆ. ಅಂಜನೆಯ ಮಗ ಆಂಜನೇಯ.
ಅಪ್ಪ
ಅಪ್ಪ ವಾಯು ವಾಯು ವಾಯು.
ವಾಯು, ಹೌದಾ?
ಹೌದು, ವಾಯುವಿನ ಮಗನಾದದ್ದರಿಂದ, ಮಾರುತನ ಮಗನಾದದ್ದರಿಂದ ಮಾರುತಿ.
ಅಮ್ಮನ ಗಂಡ, ಅಮ್ಮನ ಗಂಡನ ಅಮ್ಮನ ಗಂಡ ವಾಯು.
ಚೆಕ್ ಚೆಕ್ ಅಲ್ಲ ಅಲ್ಲ
ಏ ಏ ಏ
ಅದು ಕತೆ ಬೇರೆ ಉಂಟು. ಅಮ್ಮನನ್ನು ಮದುವೆಯಾದವ ಧರ್ಮಕೇಸರಿ ಅಂತ ಗೊತ್ತಾ?
ಏ ಏ ಏ ಏ
ಅಮ್ಮನನ್ನು ಮದುವೆಯಾದವ ಅವ ಮದುವೆ ಆದರೂ ನನಗೆ ನನ್ನ ಅಮ್ಮನಿಗೆ ಸಂತಾನವೇ ಇರಲಿಲ್ಲಂತೆ.
ಏ
ಸಂತಾನ ಇಲ್ಲ ಅಂತ ಈಶ್ವರ ದೇವರ ತಪಸ್ಸು ಮಾಡಿದ್ದಕ್ಕೆ ಈಶ್ವರ ದೇವರ ಭೀಮ ಎನ್ನುವ ಮುಖದಿಂದ ಹೊರಟಿರುವಂತಹ ತೇಜಸ್ಸನ್ನು ವಾಯುದೇವರು ನಮ್ಮ ಅಮ್ಮನ ಗರ್ಭದಲ್ಲಿ ನಿಕ್ಷೇಪಿಸಿದ ಕಾರಣ ನಾ ಹುಟ್ಟಿಕೊಂಡೆನಂತೆ.
ಏ ಏ ಏ ಏ
ಅದಷ್ಟು ಕತೆ ಉಂಟದಕ್ಕೆ.
ಎರಡು ಮಂದಿ ಅಪ್ಪಂದಿರು.
ಆ ಎರಡು ಮಂದಿ.
ನಿನ್ನ ನನಗೊಬ್ಬನೇ.
ನಿನಗೆಷ್ಟು ನಿನಗೆಷ್ಟು ನಿನಗೆ ಒಬ್ಬನೇ.
ನಿನ್ನ ಮಾತು ಕೇಳೋ ಗೊತ್ತಾಗ್ತದೆ.
ನನ್ನ ಅಪ್ಪನ ಹೆಸರು ಮಾರುತಿ ಅಂತ.
ಏ
ಮಾರುತಿ ಅಂತ ನನ್ನ ಹೆಸರು, ಮಾರುತ ಅಂತ ನನ್ನ ಅಪ್ಪನ ಹೆಸರು.
ಓಹೋ
ನನ್ನನ್ನು ಕೆಲವರೆಲ್ಲ ಬೆಳಗಿನಿಂದ ಸಂಜೆಯವರೆಗೆ ಮಾರುತಿ ಮಾರುತಿ ನೀ ಏರುತಿ ನಿನ್ನ ಕೀರುತಿ ಈ ನಿನ್ನ ಮೇಲೆ ಬೀಳುತ್ತಿ,
ಏ ಎಲ್ಲಿ ಹೋಗಿ ಜಾರುತಿ, ಏ ಏನು ಸಾರುತಿ,
ಮಾರುತಿ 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 ಅಂತ ಹೇಳಿ ಕೆಲವರದ್ದೆಲ್ಲ ದವಡೆ ಹರಿದು ಹೊರಗೆ ಬಂದಿದೆ, ಗೊತ್ತುಂಟ ನಿನಗೆ?
ಏ
ನನ್ನ ಮುಸುಡನ್ನು ನೋಡಿ ನೀನು ಹೇಳಿದ್ಯಲ್ಲ ಊದಿದೆ ಅಂತ, ಅದು ಅದು ನನ್ನ ಹೆಸರಿಗೆ ಕಾರಣ.
ಏ ಹೌದು. ಏ ಹೌದಾ?
ನನ್ನ ಹೆಸರು ಹನುಮಂತ ಅಂತ.
ಯಾರು ಪೆಟ್ಟು ಕೊಟ್ಟದ್ದ?
ಅದು ಇಂದ್ರ, ಇಂದ್ರ ಹೊಡೆದದ್ದು.
ಆ ಅದ ಬೇಡದ್ದು ಮಾಡಿದ್ರೆ ಹಾಗಾಗ್ತದೆ.
ನಿನಗೂ ಬೀಳ್ತದೆ ಈಗ ಬೇಡದ್ದು ಮಾಡಿದರೆ.
ಅಲ್ಲ, ಪೆಟ್ಟು ತಿನ್ನುವ ಕೆಲಸವೇ ನೀನು ಹೋದಲ್ಲೆಲ್ಲ ಮಾಡಿದ್ದಿರ್ಬೇಕು.
ಅಲ್ಲಲ್ಲ ಅಲ್ಲಲ್ಲ, ಸತ್ತೇಳು ಸತ್ತೇಳು, ನಾನೇನೋ ಕೆಲಸದಲ್ಲಿ ಹೊರಟಿದ್ದೇನೆ.
ಏ ಏನೋ ಏನು ಕೆಲಸವೋ?
ಆ ರಾಮಸೇತು ರಾಮಸೇತು, ನಿನಗೆ ಶ್ರೀರಾಮ ಸೇತು ಪ್ರಸಂಗ ಗೊತ್ತಿಲ್ವ ನಿನಗೆ?
ಏ ಅದಕ್ಕೆ ಏ
ಈಗ ಆಗ್ತಾ ಇರುವುದೇ ಅದು ರಾಮಸೇತು.
ಏ ಅದಕ್ಕೆ ನೀನೇನು ಮಾಡುದು?
ರಾಮಸೇತುವಿಗೆ ಕಲ್ಲು ಕೊಂಡೋಗುವುದು, ಪರ್ವತ ಪರ್ವತ ಪರ್ವತ.
ಕಲ್ಲು. ಏ ಹಾ
ದಕ್ಷಿಣ ಸಮುದ್ರದ ನೂರು ಯೋಜನವನ್ನು ಕಟ್ಟಿ ಲಂಕೆಯನ್ನು ಸೇರಬೇಕು ಅಂತ ಹೇಳಿ ನಮ್ಮೊಡೆಯನಾದಂತಹ ಶ್ರೀರಾಮಚಂದ್ರ ಸಂಕಲ್ಪ ಮಾಡಿದ್ದಾನೆ.
ಏ ಏ
ನೂರು ಯೋಜನ ಉದ್ದ, ಹತ್ತು ಯೋಜನ ಅಗಲ, ಮೂರು ಯೋಜನ ದಪ್ಪ.
ಏ ಏ ಏ
ಅದನ್ನೊಂದು ಐದು ದಿವಸದಲ್ಲಿ ಮಾಡುವುದು ಅಂತ ಹೊರಟಿದ್ದಾರೆ.
ಏ ಏ
ಈಗ ಒಂದು ಮೂರು ದಿವಸ ಆಯಿತು, ಇನ್ನೊಂದು ಎರಡು ದಿವಸದ ಕಾರ್ಯಕ್ರಮ ಉಂಟು.
ಏ ಏ ಏ ಏ ಏ
ಈಗ ಸಾಧಾರಣ ಆಯಿತು ಆಯಿತು ಆಯಿತು, ಐವತ್ತೈದು ಭಾಗ ಆಯಿತು, ಇನ್ನು ನಲವತ್ತೈದು ಮಾತ್ರ ಬಾಕಿ ಇರುವುದು.
ಏ ಅದಕ್ಕೆ
ಹ್ಮ್ ಪ್ರಾರಂಭದ ದಿನದಲ್ಲಿ ನಾವು ಹತ್ತೊಂಬತ್ತು ಮಾಡಿದ್ದೇವೆ, ಮತ್ತೆ ಇಪ್ಪತ್ತು ಮಾಡಿದ್ದೇವೆ, ಮತ್ತೆ ಇಪ್ಪತ್ತೊಂದು ಮಾಡಿದ್ದೇವೆ, ಒಟ್ಟು ಐವತ್ತೈದು ಆಯ್ತು.
ಏ
ನಿನಗೆ ಲೆಕ್ಕ ಬರ್ತದ ನಿನಗೆ?
ನನಗೆ ಲೆಕ್ಕ ನೀನು ಕಲಿಸ್ಲಿಕ್ಕೆ ಬಂದದೆ.
ನೀನ್ ಯಾರ?
ನೀವು
ಯಾವ?
ಭಾನುಕುಮಾರಕ ನಾನು ಭಾನುಕುಮಾರಕ ನಾನು ಶನಿ ಏನೇ ಧರಿತಿಗೆ ನೀನು ಶನಿ ಶನಿ ಹಾನಿಯಗೊಳಿಸುವೆನಿಲ್ಲ ಎಲ್ಲ ವಾನರ ಒಪ್ಪಿಗೂ ಎಲ್ಲ. ಶನಿ ಶನಿ ಶನಿ.
ನನ್ನ ಬಗ್ಗೆ ನೀನೇನು ತಿಳ್ಕೊಳ್ಳಿಲ್ಲ.
ಅಲ್ಲ, ನಿನ್ನ ಕಣ್ಣುಂಟಲ್ಲ, ಅದು ಏನು ತಿರುಗುದು?
ಏ ಓ
ಅದು ಬೇರೆ ಒಳಗಿಟ್ಟದ.
ನನ್ನನ್ನು ಕಂಡು ಎಲ್ಲರೂ ಹೆದರಿಕೊಳ್ತಾರೆ.
ಹ್ಮ್
ನಾನು ಶನಿ.
ಹ್ಮ್ ನೀ ಶನಿಯ?
ಆ
ಯಾರ ಯಾರ ಶನಿ?
ನಿನ್ನ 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 ಶನಿ.
ನನ್ನ ಶನಿ.
ಹಾ
ಅಲ್ಲ, ಕಷ್ಟ ಬಂದಾಗ,
ಏ ಏ ಏ
ರೋಗ ಬಂದಾಗ, ನಷ್ಟ ಉಂಟಾದಾಗ
ಇದು ನನ್ನ ಶನಿ, ಇದು ನನ್ನ ಶನಿ ಅಂತ ಹೇಳಿಕೊಳ್ಳುವುದಿಲ್ಲ.
ಏ ಹೌದೌದೌದು.
ಆದ ಕಾರಣ ನಾನು ನಿನ್ನ ಶನಿ ಹೌದು,
ನೀನು ಯಾ ನೀನು ನಿನ್ನದಲ್ಲ, ನೀನು ಯಾರ್ಯಾರದ್ದು?
ಅವರ ಶನಿಯೂ ಹೌದು. ನನ್ನನ್ನು ತಿಳಿಯದೇ ಇದ್ದವರು ಯಾರೂ ಇಲ್ಲ,
ಅವರ ಶನಿ ಅಲ್ವಾ ನೀನು?
ಎಲ್ಲರ ಶನಿಯೂ ಹೌದು.
ಪಾಪ, ಅದಕ್ಕೆ ಇಷ್ಟೊತ್ತಿಗೆ ಬೊಬ್ಬೆ ಹಾಕುದು.
ಏ ನೀನು ಅಲ್ಲ ಹೊತ್ತು ತಿರುಗುವುದು.
ಹ್ಮ್ ಹೌದು.
ಹಾ ಏ ಸೂರ್ಯಪುತ್ರ, ಛಾಯಾಪುತ್ರ, ಶನಿ.
ಸೂರ್ಯಪುತ್ರ, ಛಾಯಾಪುತ್ರ, ಶನಿ.
ಮನುಷ್ಯರ ಜಾತಕ ಮಾಡ್ತಾರೆ, ಅವರ ರಾಶಿ ಚಕ್ರದಲ್ಲಿ ನೆಲೆಸಿ ಎಲ್ಲ ಅವರನ್ನು ನಿಯಂತ್ರಣಕ್ಕೆ ತರುವವ ನಾನು.
ಹ್ಮ್ ಏ ಓ ಹ್ಮ್
ಪೀಡಕಾರಕನು ಹೌದು, ಅನುಗ್ರಹಕಾರಕನು ಹೌದು.
ಓ ಹ್ಮ್ ಯಾರು?
ಸಿಕ್ಕಿದ
ನೀನು
ನಾನೇನು ಮಾಡಿದ್ದೆ ನಿನಗೆ?
ಇನ್ನು ನೀನು ತಪ್ಪಿಸಿಕೊಳ್ಳುವ ಹಾಗೆ.
ನನ್ನ ಜಾತಕದಲ್ಲಿ ನೀನಿಲ್ಲ.
ಏ ನಿನಗೆ ಜಾತಕ ಉಂಟಾ? ಏ
ನನ್ನ ಅಪ್ಪನಲ್ಲಿ ಉಂಟು ನನ್ನ ಜಾತಕ. ನನ್ನ ಜಾತಕದಲ್ಲಿ ಹೇಳಿದ್ದಾರೆ, ಇನ್ನು ಮೂರು ವರ್ಷ ನಿನಗೆ ಶುಕ್ರದೇಶ ಮಗ ಅಂತ.
ನಿನ್ನಲ್ಲಿಲ್ಲ. ಏ
ಎಲ್ಲೋ ನಾನು ಕಂಡೆ ಅಲ್ಲ, ಇನ್ನು ನಿನಗೆ ಶನಿ ದೆಸೆ.
ನೀನು ಕಂಡೆ, ಎಂತದಕ್ಕೆ ಕಂಡೆ? ಅದ್ಯಾಕೆ?
ನಿನ್ನನ್ನು ಈ ಸಲ ಹಿಡಿದುಕೊಳ್ತೇನೆ, ಪೀಡಿಸ್ತೇನೆ.
ಏ ಹಿಡಿಬೇಡುವ, ನಿನಗೆ ಹಿಡಿಲೇಬೇಕು ಅಂತ ಇದ್ರೆ ಒಂದು ಕೆಲಸ ಮಾಡುವ, ನಾನು ಈ ಕಲ್ಲನ್ನು ತಗೊಂಡೋಗಿ ಸಮುದ್ರದ ಬದಿಲಿ ಹಾಕಿ ಮತ್ತೆ ನಾಳೆಲ್ಲ ನಾಡಿದ್ದು ಬರ್ತೇನೆ ನಾನು.
ಏ. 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 ಅಷ್ಟು ಹೊತ್ತು ಕಾಯುವ ವ್ಯವಧಾನ ನನಗಿಲ್ಲ.
ಮತ್ತೆ ಈಗ ಹಿಡಿದ್ರೆ ನಾನು
ಈಗಲೇ ಎಲ್ಲಿಂದ ಬೇಡ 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 ಕಾ
ಎಲ್ಲಿಂದ ಹಿಡಿದು ಎಲ್ಲಿಂದ ಹಿಡಿಯುದು? ನನ್ನ ಕಾಲೊಂದು ಸುಮ್ಮನೆ ಉಂಟು, ಅಲ್ಲಿಂದ ಹಿಡಿ, ಕಾಲಿಡಿ,
ನಿನ್ನಂತಹ ಮಂಗನ ಕಾಲು ಹಿಡಿಯುವುದಾ?
ಮತ್ತೆಲ್ಲಿ ಹಿಡೀತಿ?
ನಿನ್ನ ತ
ಓ
ನನ್ನ ತಲೆಯಲ್ಲಿ ಪರ್ವತ ಉಂಟಲ್ಲ.
ತಲೆಯಲ್ಲಿ ಹೊತ್ತುಕೊಂಡಿದ್ದಿ ಅದಲ್ಲ, ಮನಸ್ಸು ಮಾಡಿದ್ರೆ ಎಲ್ಲಾದರೂ ನಾನು ನಿನ್ನ ಒಳ ಸೇರಬಲ್ಲೆ.
ಹೌದು. ಹ ಹ್ಮ್ ಹ ಹ್ಮ್
ಮೋಹ ಏ
ನಿನಗೆ ಅಷ್ಟು ಅವಸರವಾ? ಬೇಡವಾ, ನನಗೆ ರಾಮ ಸೇವೆ ಉಂಟು.
ಏ ಹೊತ್ತಿದ್ಯಲ್ಲ,
ಒಂದು ಕೆಲಸದಲ್ಲಿರುವಾಗಲೂ ನಿನಗೆ ಎಂಥದ್ದು ಇಷ್ಟ ಹಠ?
ನೀನು ಹೊತ್ತದ್ದನ್ನು ಎಳೆದು ಹಾಕ್ತೇನೆ, ನಿನ್ನ ತಲೆಯ ಮೇಲಕ್ಕೆ ನಿನ್ನ ಉದರವನ್ನು ಸೇರ್ತೇನೆ.
ಹ್ಮ್ ದೊಡ್ಡ ತೊಂದರೆ ಆಯ್ತಲ್ಲ, ಸಮಸ್ಯೆ ಆಯ್ತಲ್ಲ. ಇವು ಮುಂದೆ ಹೋಗ್ಲಿಕ್ಕೂ ಬಿಡುವುದಿಲ್ಲ, ಹಿಂದೆ ಹೋಗ್ಲಿಕ್ಕೂ ಬಿಡುವುದಿಲ್ಲ.
ಏ ಬಿಡುವುದಿಲ್ಲ.
ಬೇಡ ಬೇಡ ಅಂತ ಈಗ ಬೇಡವಾ?
ಏ ಬೇಕು, ನನ್ನ ಕಣ್ಣಿಗೆ ಕಾಣ ಸಿಕ್ಕಿದ ಮೇಲೆ ನೀನು ತಪ್ಪಿಸಿಕೊಳ್ಳುವ ಹಾಗಿಲ್ಲ.
ಹಿಡ್ದೇ ಹಿಡಿತೀಯಾ?
ಆ ಹಿಡಿದೇ ಹಿಡಿ.
ಹಿಡಿ.
ಮೊದಲು ನಿನ್ನ ಆ ದೊಡ್ಡ ಪರ್ವತ ಗಂಟು ಉಂಟಲ್ಲ, ಅದನ್ನು ಕೆಳಗಿಳಿಸ್ತೇನೆ.
ಹಾ ಹಾ ಆಯ್ತು ಆಯ್ತು ಆಯ್ತು, ಹಿಡಿ.
ನಿನ್ನ ನಿನ್ನ
ತಾಳಲಾರೆನಯ್ಯೋ ಹನುಮ, ಮೂಳೆ ಮುರಿದು ಹೋಯ್ತು ನೋಡು. ತಾಳಲಾರೆನಯ್ಯೋ ಹನುಮ, ಮೂಳೆ ಮುರಿದು ಹೋಯ್ತು ನೋಡು. ಶೀಲಮಲ್ಲಿ ಸುತ್ತಾದಯದಿ ಪಾಲಿಸೆಲ್ಲನು ತಾಳಲಾರೆ.
ನಾನು ಆಗ್ಲೇ ಹೇಳಿಲ್ವ ಈಗ ನನಗೆ ಸಮಯ ಇಲ್ಲ ಅಂತ? ನೀನು ಈಗಲೇ ಆಗ್ಬೇಕು ಅಂತ ಹೇಳಿದ್ದಲ್ವ?
ಹನುಮ ಹನುಮ, ನನ್ನ ದೇಹದ ಎಲುವೆಲ್ಲ ಪುಡಿ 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 ಆಯ್ತು.
ಓ, ನಿನ್ನ ಶರೀರದಲ್ಲಿ ಎಲುಬುಂಟ, ಮಾಂಸ ಮಾತ್ರ ಕಾಣ್ತದೆ.
ಈಗ ತಾಳಲಾರೆ ನೋವನ್ನು,
ಯಾವುದನ್ನು ನಿನಗೆ ಬೇ ಬಾಕಿದವರಿಗೆ ನೋವು ಉಂಟು ಅಂತ ಗೊತ್ತಿರ್ಲಿಲ್ಲ ಅಲ್ಲ.
ನನ್ನನ್ನು ಉಳಿಸಿ ಬಿಡಪ್ಪ.
ಏನ್ ಮಾಡ್ಬೇಕು?
ಈಗ ಒಂಬತ್ತು ಮಂದಿಗಳಲ್ಲಿ ಒಬ್ಬ ಇಲ್ಲ ಅಂತ ಆದ್ರೆ ಕೆಟ್ಟ ಹೆಸರು ನಿನಗೆ.
ಹ್ಮ್, ಹಾ, ನಿನಗೆ ಈಗ ಅದೆಲ್ಲ ನೆನಪಾಗುದು.
ಏ ಬಿಟ್ಟು ಬಿಡಯ್ಯ. ಹೌದು,
ಒಂಬತ್ತಕ್ಕೆ ನೀನಿಲ್ಲದೆ ಇದ್ರೆ ಒಂಬತ್ತಕ್ಕೆ ಬೇರೆ ಸೇರಿಸುವ
ಬಿಟ್ಟು ಬಿಡಯ್ಯ. ಬಾ ಬಾ, ಏ ಬಿಟ್ಟು ಬಿಡು.
ನಮ್ಮ ಆಗ್ತಾನೆ ಪಾಪ. ರಾಮದೇವರಿಗೆ ಗೊತ್ತಾದ್ರೆ ಹೇಳಿ ಯಾರು ಪಾಪ, ಒಂದು ಪ್ರಾಣಿ ಹಿಂಸೆ ಮಾಡಿದೆಯಲ್ಲ ನೀನು.
ಪ್ರಾಣಿ ಅದು
ಅಬ್ಬಾ
ಇದು ಪ್ರಾಣಿ ಅಲ್ಲದೆ ಮತ್ತೆ ಉಪದ್ರ ಉಪದ್ರ ಪ್ರಾಣಿ.
ಅಬ್ಬಾ
ಅರ್ಥವಾಯಿತೆ ಗರ್ವ ವ್ಯರ್ಥ ಬಿಡಿಯಿತೆ. ಶನಿದೇವ ಶನಿದೇವ,
ನನ್ನನ್ನು ಬಿಡು.
ಅರ್ಥವಾಯಿತೆ ಗರ್ವ ವ್ಯರ್ಥ ಬಿಡಿಯಿತೆ. ಪೃಥ್ವಿಪತಿಯು ರಾಮ ಸೇವೆ ನಿತ್ಯ ಗೈವ ಭೃತ್ಯ ನಿನ್ನ ಶನಿಯೇ ಅರ್ಥವಾಯಿತೆ ವ್ಯರ್ಥ ಬಿಳಿಯಿತೆ.
ಕೊಬ್ಬು ಇರ್ಬೇಕು, ಆ ಕೊಬ್ಬಿನಿಂದ ನಮಗೇ ತೊಂದರೆ ಬರುವಂತಹ ಕೊಬ್ಬು ಇರಬಾರ್ದು.
ಏ ಏ
ಅದನ್ನು ಕೆಟ್ಟ ಕೊಬ್ಬು ಅಂತ ಹೇಳುದು.
ಆ
ನಿನಗೆ ಅಹಂಕಾರ,
ಏ ಏ
ಯಾರಿಗೆ ಬೇಕಾದ್ರೂ ತಾಗ್ತೇನೆ, ಯಾರು ಬೇಕಾದ್ರೂ ನನ್ನ ತಾಗುವಿಕೆಗೆ ಒಳಗಾಗುವವರು ಅಂತ.
ಏ ಏ
ಈಗ ನೋಡು, ಸುಮ್ಮನೆ ಕೋಲ್ ಕೊಟ್ಟು ಪೆಟ್ಟು ತಿಂದಿಯಲ್ಲ ನೀನು.
ಏ
ನಾನು ಬೇಡ ಅಂತ ಹೇಳಿಲ್ವಾ?
ಏ ಹನುಮ ಹನುಮ, ನೀನು ರಾಮ ಕಿಂಕರ.
ಏ, ಎಂತದೇ? ಓ ಆ ಹ್ಮ್ ಹ ಹ
ಆದ ಕಾರಣ ಇದೋ ನನ್ನನ್ನು ಉಳಿಸಿದೆ, ನನ್ನಲ್ಲಿರುವಂತಹ ಅಹಂಕಾರವನ್ನು ಅಳಿಸಿದೆ.
ಅಳಿಸಿದೆ.
ಈಗ ಸತ್ಯ ದರ್ಶನವಾಯಿತು.
ಹ ಇನ್ನು ಮೇಲೆ ಯಾರಾದರೂ ಕರಸೇವಕರಿದ್ರೆ ಅವರಿಗೆ ತೊಂದರೆ ಕೊಟ್ರೆ ಜಾತಕ ಮತ್ತೆಂತ ಹೇಳಿ ಹೋಗಿ ತಾಗುವುದಕ್ಕೆ ನೋಡಿದೆ ಅಂತಾದ್ರೆ ನಿನ್ನನ್ನು ಓಡಿಸಲಿಕ್ಕುಂಟು ಗೊತ್ತುಂಟ.
ಏ ಏ ಏ ಅಷ್ಟೇ ಅಲ್ಲ, ಆ
ರಾಮ ಭಕ್ತರು, ರಾಮನ ಹೆಸರು ಹೇಳಿ ಬದುಕುವ ಯಾವ ಜೀವಕ್ಕೂ ನೀನು ಉಪದ್ರ ಕೊಡಬಾರ್ದು.
ಆ ರಾಮನ ಹೆಸರು ಮಾತ್ರ ಅಲ್ಲ, ನಿನ್ನ ಹೆಸರನ್ನು ಯಾರು ಹೇಳ್ತಾರೋ ಅಂಥವರನ್ನು ಶನಿ ಪೀಡಿಸುವುದಿಲ್ಲ.
ನೋಡು, ಇಲ್ಲಿ ಬಾ. ನೀನು ಹಿಡಿ ನೀನು ಹಿಡಿಲಿಕ್ಕೆ ಒಂದು ವರ್ಗ ತೋರಿಸ್ತೇನೆ ನಾನು.
ಏ ಏ
ರಾಮನನ್ನು ಅಲ್ಲ, ರಾಮ ಇಲ್ಲ ಅಂತ ಹೇಳ್ತಾರಲ್ಲ, ಅವರನ್ನು ಹಿಡಿ.
ಏ ಏ ಆ ಬುದ್ಧಿ ಕೆಟ್ಟರು, ಬುದ್ಧಿ ಕೆಟ್ಟವರನ್ನು, ಹೌದಲ್ಲ?
ಹಾ, ಅವರನ್ನು ಹಿಡಿ, ಅವರನ್ನು ಹಿಡಿ.
ಆ ಅದಲ್ಲ, ಹನುಮ ಇಲ್ಲ ಅಂತ ಹೇಳುವವರಿದ್ರೆ ಅವರನ್ನು ಪೀಡಿ.
ಹಾ ಹಾ ಅದು ಹಿಡಿ. ಅದು ಬೇಕಾದ್ರೆ ಅದು ನಿನ್ನ ಇಷ್ಟ, ನಾನು ನನಗಾಗಿ ಹೇಳುವುದಿಲ್ಲ, ಆಯ್ತಾ?
ಏ ಏ ಆ
ಹನುಮಂತರ ಹೆಸರು ಹೇಳಿದವರನ್ನು ಹಿಡಿಯದಿದ್ರೆ ಒಳ್ಳೇದು, ಹಿಡಿದ್ರೆ ಹೀಗೆ ಕಲ್ಲು ಬೀಳ್ತದೆ ನಿನಗೆ.
ಹಿಡಿಯುವುದಿಲ್ಲ, ಖಂಡಿತ ಹಿಡಿಯುವುದಿಲ್ಲ.
ಇನ್ನು ರಾಮನ ಹೆಸರು ಹೇಳಿದವರನ್ನು ಹಿಡಿದ್ರೆ ಕಲ್ಲು ಬೀಳ್ತದೆ.
ಸರಿ ಸರಿ, ನಿನ್ನ ಮಾತಿಗೆ ಮನ್ನಣೆ ಕೊಟ್ಟೆ.
ಆ ನಿನಗೆ ಭಜನೆ ಬರ್ತದ? ಭಜನೆ ಮಾಡ್ಲಿಕ್ಕೆ ಬ
ನನ್ನ ಕುರಿತಾಗಿ ಭಜನೆ ಮಾಡ್ತಾರೆ,
ನೀನು ರಾಮನ ಕುರಿತು ಭಜನೆ ಮಾಡಬೇಕು, ಇಲ್ಲದಿದ್ರೆ ಹೋಗ್ಲಿಕ್ಕಿಲ್ಲ. ಭಜನೆ ಮಾಡು.
ಹೌದಾ?
ಆ ಹ ಅದೇನು ಅಷ್ಟು ರಾಮ ಅಂತ ಹೇಳುದು?
ರಾಮ ರಾಮ ಅದೇ ರಾಮ.
ರಾಮ ಯೋಗಿಗಳ ಮನಸ್ಸಲ್ಲಿ ಆನಂದವನ್ನು ಹುಟ್ಟಿಸಬಹುದಾದ ಆರಾಮದ ಶಬ್ದ ರಾಮ.
ಏ
ರಾಮ ಅಂತ ರಾಮ.
ರಾ ಎಂದಾಗ ಏನೋ ಒಳಗಿದ್ದದ್ದು ಹೊರಗೆ ಹೋಯ್ತಕ್ಕ
ನಿನಗೆ ಕಷ್ಟ ಆಗುದಿದ್ರೆ ಆ ಮರ ಈ ಮರ ರಾಮ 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 ಅಂತ ಹೇಳು.
ಅಲ್ಲ?
ಹ್ಮ್
ರಾ ಎನ್ನುವಾಗ ಏನೋ ಹೊರಗೆ ಹೋಯ್ತು, ಮಾ ಎನ್ನುವಾಗ ತುಟಿ ಮುಚ್ಚಿಕೊಂಡಿತ್ತಲ್ಲ.
ಪಾಪ ಪುಣ್ಯ ಒಳಗೆ ಉಂಟು ನಿನ್ನದು, ಹಾಗಾಗಿ ನೀ ಬದುಕಿದ್ದು.
ರಾಮ ರಾಮ ರಾಮ
ಇಲ್ಲದಿದ್ದರೆ ರಾಮ ರಾಮ ಜಯ ರಾಮ ಜಯ ಭಜನೆ ಮಾಡ.
ರಾಮ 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 ನಾಮ ತಾರಕಂ, ರಾಮ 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 ನಾಮ ತಾರಕಂ. ಸಾಲದ?
ಹೇಳು ಹೇಳು ಹೇಳು, ಒಳ್ಳೇದಾಗ್ತದೆ ಹೇಳು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ,
ಆ ಹೇಳು ಹೇಳು, ಒಳ್ಳೇದಾಗ್ತದೆ.
ಸೀತಾರಾಮ ಶ್ರೀ ರಘುರಾಮ ದಾಶರಥೇ ಜಯ ರಾಮ, ಆತ್ಮ ರಾಮ ಅಗಣಿತ ಗುಣಧಾಮ ಪಾವನ ನಾಮ ಪರಂಧಾಮ, ಪಾವನ ನಾಮ ಪರಂಧಾಮ.
ಆ ಆಯ್ತಾ? ಹೋಗೋಣ ಒಟ್ಟಿಗೆ.
ಹಾಗಿದ್ರೆ ನಾನು ಮೇಲೆ ಮೇಲೆ ಹೋಗ್ತೇನೆ.
ನೀನು ನೀನು ಅಲ್ಲ, ನೀನು ಒಂದು ಕಲ್ಲು ತಕೊಂಡು ಬಾ, ಸಮುದ್ರಕ್ಕೆ ಹಾಕುವ ಸೇತುವೆಯಲ್ಲಿ.
ಏಯ್, ನನ್ನ ವಾಹನಲ್ಲಿ ಕಾಯ್ತಾ ಉಂಟು.
ಕಾಗೆ, ನಿನ್ನ ಕಾಗೆ, ಹೋಗು ಹೋಗು ಕಾಗೆಯಲ್ಲಿ.
ಹಾ, ನನ್ನ ವಾಹನ. ಹಾ ಹೋಗ್ತೇನೇನು?
ಆಯ್ತಾ?
ಹ
ಸಮುದ್ರದಲ್ಲಿ ಸೇತುವೆ ಕಟ್ತಾ ಇದ್ದೇವೆ, ಅದರ ಉದ್ಘಾಟನೆಗೆ ಬಾ, ಆಯ್ತಾ?
ಮೇಲಿದ್ದು ನೋಡ್ತೇನೆ, ಮೇಲಿಂದ ನೋಡ್ತೇನೋ?
ಆಯ್ತಾ ಬಾ.
ಹಾ, ಬರ್ತೇನೆ.
ಇನ್ನು ನಾನು ಹೇಳಿಕೆ ಮಾಡಲಿಲ್ಲ ಅಂತ ಬರ್ಬೋದು, ಎರಡು ದಿವಸದಲ್ಲಿ ಆಗ್ತದೆ ಅದು.
ಸರಿ, ಬರ್ತೇನೆ.
ಆಯ್ತಾ? ಹೋಗು ಹೋಗು.
ನಮಸ್ಕಾರ.
ಇನ್ನೂ ಎಲ್ಲಿ ಆದರೂ ಆ ಆ ಮೊದಲು ಎರಡು ಕಾಲು ಬೀಸಿ ನಡೀತಿದ್ದ, ಈಗ ಏಳು ಎಂಟು ಏಳು ಎಂಟು ಏಳು ಎಂಟು. ಆ ನನ್ನ ಕೆಲಸ ಬಾಕಿ.